ಹಾವೇರಿ ಜಿಲ್ಲೆಗೆ ಕೊಡುಗೆಯನ್ನು ದಮ್ಮು ತಾಕತ್ತಂತ ಮಾತಾಡಿದವರು ಹಾವೇರಿ ಜಿಲ್ಲೆಗೆ ಕೊಡುಗೆಯನ್ನು ಏನು ಕೊಡುಗೆ? ಎರಡು ರಸ್ತೆ ಮಾಡಿದ್ರೆ, ಎರಡು ಗಟರ ಮಾಡಿದ್ರೆ, ಎರಡು ಯಾವ ಬಿಲ್ಡಿಂಗ್ ಕಟ್ಟಿಸಿದ್ರೆ ಕೊಡುಗೆನ? ಹತ್ತು ಹಲವಾರು ಯೋಜನೆಗಳನ್ನು, ಅಭಿವೃದ್ಧಿ ಕೆಲಸಗಳನ್ನು, ಉದ್ಯೋಗಗಳನ್ನು ಕೊಟ್ಟರೆ ಮಾತ್ರ ಅದು ಶಾಶ್ವತ. ರಸ್ತೆ ಯಾವ ಸರ್ಕಾರ ಬಂದರೂ ಮಾಡ್ತೈತಿ, ಗಟರ ಯಾವ ಸರ್ ಇದು ಸರ್ಕಾರ ಬಂದರೂ ಮಾಡ್ತೈತಿ, ಒಪ್ಕೊಂತೀರಿ ನೀವು? ನೀರು ಯಾವ ಸರ್ಕಾರ ಬಂದರೂ ಮಾಡ್ತೈತಿ, ಲೈಟ್ ಯಾವ ಸರ್ಕಾರ ಬಂದರೂ ಮಾಡ್ತೈತಿ. ಭಾರತೀಯ ಜನತಾ ಪಾರ್ಟಿಯನ್ನು ಮೊದಲಿನಿಂದಲೂ ನಾನು ಭಾರತೀಯ ಜನತಾ ಪಾರ್ಟಿಯನ್ನು ಭಾರತೀಯ ಜನತಾ ಪಾರ್ಟಿ ಆಕ್ಟಿವ್ ಕಾರ್ಯಕರ್ತನಾಗಿ ಕೆಲಸ ಮಾಡಿದೆ. ಸುಮಾರು ವರ್ಷಗಳ ಕಾಲ ಆ ಪಕ್ಷವನ್ನು ಕಟ್ಟಿದ್ದು ಸತ್ಯ. ಎರಡ್ ಸಾವಿರ ಎಂಟರಲ್ಲಿ ಬೊಮ್ಮಾಯಿ ಅವರು ಬಂದದ್ದು, ನನ್ನನ್ನು ಕೇಳಿ ಅವ್ರು ಬರಲಿಲ್ಲ. ಬಂದಾಗ ಒಂದು ಮಾತನ್ನ ಹೇಳಿದ್ರು, ನಾನು ಒಂದು ಅಥವಾ ಎರಡು ಚುನಾವಣೆ ಮಾಡಿ ಬಿಟ್ಟುಕೊಟ್ಟು ಹೋಗ್ತೇನೆ, ಯಾಕಂದ್ರೆ ನೀವು ನಿಮ್ಮ ಕೈಯಲ್ಲಿರ್ತಕ್ಕಂಥ ತಟ್ಟೆಯನ್ನು ಅಂದ್ರೆ ತುತ್ತು ಬಾಯಿಗೆ ಹೋಗುವ ಸಂದರ್ಭದಲ್ಲಿ ನಾನು ತೆಗೆದುಕೊಂಡಿದ್ದೇನೆ. ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯ ಸಂದರ್ಭದಲ್ಲಿ ನಾನು ಹೇಳಿದೆ ಅವ್ರಿಗೆ, ಎರಡು ಒಂದು ಅಥವಾ ಎರಡು ಚುನಾವಣೆ ಆಯ್ತು, ಮೂರನೇ ಚುನಾವಣೆ ಇದು ಬಿಟ್ಕೊಡ್ರಿ ಅಂತ ಹೇಳಿದಾಗ, ಇಲ್ಲ ನಾ ಹೇಳೇ ಇಲ್ಲ ಅಂತ ಹೇಳಿ ಕಾರಡಿಗೆ ವೀರಭದ್ರವ್ರ ಗುಡಿಯಲ್ಲಿ ಗಂಟೆಯನ್ನು ಹೊಡೆದ್ರಲ್ಲ, ಅದಕ್ಕೆ ನಾನು ಹೇಳಿದೆ ಇಂಥ ಸೂಡ್ರ ಕಡೆ ಇರಬಾರ್ದು. ಆರ್ ಎಸ್ ಎಸ್ಸಿನೊಳಗೆ ದೇಶಭಕ್ತರಿದ್ದಾರೆ, ಕಾಂಗ್ರೆಸ್ನಲ್ಲೂ ದೇಶಭಕ್ತರಿದ್ದಾರೆ. ನೂರಕ್ಕೆ ನೂರು ನಾನು ದೇಶಭಕ್ತ. ಸಂಘದಲ್ಲಿದ್ದು ದೇಶಭಕ್ತ, ಕಾಂಗ್ರೆಸ್ನಲ್ಲಿದ್ದು ದೇಶಭಕ್ತ.
ವೀಕ್ಷಕರೇ, ನಾನಿವತ್ತು ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಏನು ನಿಗಮ ಮಂಡಳಿಯ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿರುವಂಥ ಸೋಮಣ್ಣ ಬೇವಿನ ಮರದ್ ಸೋಮಣ್ಣ ಬೇವಿನ ಮರದವರು ಕರ್ನಾಟಕದ ಗಡಿನಾಡು ಅಭಿವೃದ್ಧಿ ಪ್ರಾಧಿಕಾರದ ನಿಗಮ ಮಂಡಳಿಯ ಅಧ್ಯಕ್ಷರಾಗಿ ಏನು ಆಯ್ಕೆಗೊಂಡಿದ್ದಾರೆ, ಅವರ ಮುಂದಿರುವಂಥ ಸವಾಲುಗಳೇನು, ಅವರು ಏನನ್ನ ನಿರೀಕ್ಷೆ ಮಾಡಿದ್ರು, ಈ ಹುದ್ದೆಗೆ ತೃಪ್ತಿ ಅನಿಸಿದೆಯಾ ಮತ್ತು ಹತ್ತು ಹಲವಾರು ಪ್ರಶ್ನೆಗಳೊಂದಿಗೆ ನಾನಿವತ್ತು ಸೋಮಣ್ಣ ಬೇವಿನ ಮರದವ್ರನ್ನ ಮಾತಾಡಿಸುವ ಒಂದು ಪ್ರಯತ್ನವನ್ನು ನಾನು ಇಲ್ಲಿ ಮಾಡ್ತಾ ಇದ್ದೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಸರ್, ಕರ್ನಾಟಕ ಗಡಿನಾಡು ಪ್ರಾಧಿಕಾರದ ನಿಗಮ ಮಂಡಳಿ ಅಧ್ಯಕ್ಷರಾಗಿದ್ದೀರಿ, ಏನು ಹೇಳಕ್ಕೆ ಇಷ್ಟಪಡ್ತೀರಿ ನಿಮ್ಮ ಪಕ್ಷದ ನಾಯಕರಿಗೆ?
ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿಯ ಪ್ರಾಧಿಕಾರದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಕ್ಕೆ ರಾಷ್ಟ್ರೀಯ ಮತ್ತು ರಾಜ್ಯ, ಜಿಲ್ಲೆ, ತಾಲೂಕಿನ ನನ್ನೆಲ್ಲ ನಾಯಕರುಗಳಿಗೆ ಹಾಗೂ ಕಾರ್ಯಕರ್ತರಿಗೆ ಈ ಒಂದು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನ ಗುರುತಿಸಿ ಈ ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರಲ್ಲ, ಅವರೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಮೊದಲನೇದಾಗಿ ನೀವು ರಾಜಕೀಯ ರಂಗವನ್ನು ಪ್ರವೇಶ ಮಾಡಿದಾಗ ಬಿ ಜೆ ಪಿಯಿಂದ ಇವಾಗಲೂ ನೀವು ಅಧಿಕಾರಕ್ಕಾಗಿ ಕಾಂಗ್ರೆಸ್ಸಲ್ಲಿ ಬಂದಿದ್ದರು ಅಥವಾ ಸೈದ್ಧಾಂತಿಕವಾಗಿ ನೀವು ಕಾಂಗ್ರೆಸ್ ಸೇರಿಕೊಂಡ್ರು?
ನಾನು ಹೋರಾಟದ ಮುಖಾಂತರ ರಾಜಕಾರಣಕ್ಕೆ ಬಂದವನು. ಹತ್ತು ಹಲವಾರು ಸಮಸ್ಯೆಗಳನ್ನು ನೋಡ್ತಾ ಇದ್ದೆ. ನನ್ನ ದಿನನಿತ್ಯದ ಬದುಕಿನಲ್ಲಿ ಜನಸಾಮಾನ್ಯರಿಗೆ ಆಗ್ತಕ್ಕಂಥ ಅನ್ಯಾಯವನ್ನು ಸರಿದೂಗಿಸಬೇಕು ಅನ್ನೋಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಭಾರತೀಯ ಜನತಾ ಪಾರ್ಟಿಯನ್ನು ಮೊದಲಿನಿಂದಲೂ ನಾನು ಭಾರತೀಯ ಜನತಾ ಪಾರ್ಟಿಯನ್ನು ಭಾರತೀಯ ಜನತಾ ಪಾರ್ಟಿ ಆಕ್ಟಿವ್ ಕಾರ್ಯಕರ್ತನಾಗಿ ಕೆಲಸ ಮಾಡಿದೆ.
ತದನಂತರಗಳಲ್ಲಿ ಕಾರಣಾಂತರಗಳಿಂದ ನಾನು ಅನಿವಾರ್ಯವಾಗಿ ಕಾಂಗ್ರೆಸ್ ಪಾರ್ಟಿಯನ್ನು ಸೇರಿದೆ. ಕಾಂಗ್ರೆಸ್ ಪಾರ್ಟಿಯ ಸತ್ವ ಸಿದ್ಧಾಂತದ ಅಡಿಯಲ್ಲಿ ಇವತ್ತು ಕೆಲಸ ಮಾಡ್ತಾ ಇದ್ದೇನೆ. ಪಕ್ಷದ ಏನಿಲ್ಲ, ಸುಮಾರು ಐದು ಬಾರಿ ಕಾಂಗ್ರೆಸ್ ಪಾರ್ಟಿ ಸೋತದ್ದು, ಆ ಎಲ್ಲ ವಿಚಾರ ಇಟ್ಟುಕೊಂಡು ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಬೇಕು, ಕಾಂಗ್ರೆಸ್ ಪಕ್ಷದ ಸಿದ್ಧಾಂತದ ಅಡಿಯಲ್ಲಿ ನಾವು ನಡ್ಕೊಳ್ಬೇಕು. ಕಾಂಗ್ರೆಸ್ ಪಾರ್ಟಿ ನೂರ ಮೂವತ್ತೆಂಟು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಪಾರ್ಟಿ, ದೇಶಕ್ಕಾಗಿ ತ್ಯಾಗ ಮಾಡಿದಂಥ ಪಾರ್ಟಿ, ಹತ್ತು ಹಲವಾರು ಯೋಜನೆಗಳನ್ನು ತಂದು ಜನಸಾಮಾನ್ಯರಿಗೆ, ಬಡವರಿಗೆ, ಕೂಲಿಕಾರರಿಗೆ ಕೊಟ್ಟಂಥ ಪಾರ್ಟಿ. ಈ ಪಾರ್ಟಿಯಲ್ಲಿ ಕೆಲಸ ಮಾಡಬೇಕನ್ನಂಥ ಇಚ್ಛೆಯನ್ನು ಇಟ್ಟುಕೊಂಡು ನಾನು ಬಂದಿದ್ದೇನೆ.
ಸೋಮಣ್ಣವರ ತ್ಯಾಗದ ಫಲವಾಗಿ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆದರು, ಪಕ್ಷವನ್ನು ಕಟ್ಟಿ ಬೆಳೆಸಿದರು. ಬಟ್ ಅಧಿಕಾರ ಚುನಾವಣೆ ನಿಲ್ಲೋ ಹೊತ್ತಿನಲ್ಲಿ ಎಲ್ಲೋ ಒಂದು ಕಡೆ ಸೋಮಣ್ಣ ಅವರಿಗೆ ಅಲ್ಲಿ ಕೂಡ ಅನ್ಯಾಯ ಆಯಿತಾ?
ಸತ್ಯ ನೀವು ಹೇಳ್ತಾ ಇರೋದು. ಸುಮಾರು ವರ್ಷಗಳ ಕಾಲ ಆ ಪಕ್ಷವನ್ನು ಕಟ್ಟಿದ್ದು ಸತ್ಯ. ಬೊಮ್ಮಾಯಿಯವರು ಬಂದದ್ದು ನಿಜ. ಎರಡು ಸಾವಿರ ಎಂಟರಲ್ಲಿ ಬೊಮ್ಮಾಯಿಯವರು ಬಂದಿದ್ದರು. ಬರುವಾಗ ನನ್ನನ್ನು ಕೇಳಿ ಅವ್ರು ಬರಲಿಲ್ಲ. ಪಕ್ಷ ಏನು ಹೇಳಿತ್ತೋ ಅವ್ರು ಬಂದರು, ನಾನು ಪಕ್ಷ ಏನು ಹೇಳಿತ್ತೋ ಅದನ್ನು ನಾನು ಹೇಳಿದೆ. ಬಂದಾಗ ಒಂದು ಮಾತನ್ನು ಹೇಳಿದ್ರು ಅವರು, ಇಲ್ಲ ನೀವು ಪಕ್ಷವನ್ನು ಕಟ್ಟಿದ್ದೀರಿ, ಎರಡು ಸಾವಿರದ ನಾಲ್ಕರ ಚುನಾವಣೆಯಲ್ಲಿ ತಾವು ಸೋತಿದ್ದೀರಿ, ಮುಂದೆ ನಿಮಗೆ ಒಳ್ಳೆಯ ಭವಿಷ್ಯ ಇತ್ತು, ಆದರೆ ನಾನು ಬಂದಿದ್ದೇನೆ, ನಾನು ಒಂದು ಅಥವಾ ಎರಡು ಚುನಾವಣೆ ಮಾಡಿ ಬಿಟ್ಟುಕೊಟ್ಟು ಹೋಗ್ತೇನೆ, ಯಾಕೆಂದರೆ ನೀವು ನಿಮ್ಮ ಕೈಯಲ್ಲಿರ್ತಕ್ಕಂಥ ತಟ್ಟೆಯನ್ನು ಅಂದರೆ ತುತ್ತು ಬಾಯಿಗೆ ಹೋಗುವ ಸಂದರ್ಭದಲ್ಲಿ ನಾನು ತೆಗೆದುಕೊಂಡಿದ್ದೇನೆ, ನಾನು ಒಂದು ಅಥವಾ ಎರಡು ಚುನಾವಣೆ ಮಾಡಿಬಿಟ್ಟು ಹೋಗ್ತೇನೆ ಅಂಥೇಳಿ ಅವತ್ತಿನ ಸಂದರ್ಭದಲ್ಲಿ ಎರಡು ಸಾವಿರ ಎಂಟರ ಸಂದರ್ಭದಲ್ಲಿ ನನ್ನ ಮನೆಗೆ ಬಂದು ಎರಡು ಕೈ ಹಿಡಿದು, ಇವು ಕೈ ಅಲ್ಲ ಇವು ಕಾಲು ಅಂತ ತಿಳ್ಕೊ ನೀವು ಅಂತ ಹೇಳಿ ತಿಳ್ಕೊತೇನೆ ಅಂತ ಹೇಳಿ, ನಾ ತಮ್ಮನ ನಿನ್ನ ತಮ್ಮನ ಏನು ಅಣ್ಣ ತಮ್ಮಾಗಿ ನಾವು ನೀವು ನಡ್ಕೊಳ್ಳೋಣ ಅಂತ ಒಂದು ಮಾತನ್ನು ಹೇಳಿ ಅವ್ರ ತಾಯಿ ಮತ್ತು ಅವ್ರ ಮನೆದೇವರು ಎಲ್ಲಮ್ಮ ದೇವರ ಫೋಟೋ ಹಿಡಿದು ಆಣಿ ಮಾಡಿ ಒಂದು ಅಥವಾ ಎರಡು ಚುನಾವಣೆ ಬಿಟ್ಟುಕೊಡ್ತೇನೆ ಅಂತ ಹೇಳಿದರು. ಕಾರಣಾಂತರಗಳಿಂದ ಅವರು ಎರಡು ಸಾವಿರದ ಹದಿನೆಂಟರ ಚುನಾವಣೆಯ ಸಂದರ್ಭದಲ್ಲಿ ನಾನು ಹೇಳಿದೆ ಅವ್ರಿಗೆ, ಎರಡು ಒಂದು ಅಥವಾ ಎರಡು ಚುನಾವಣೆ ಆಯಿತು, ಮೂರನೇ ಚುನಾವಣೆ ಇದು ಬಿಟ್ಟುಕೊಡ್ರಿ ಅಂತ ಹೇಳಿದಾಗ, ಇಲ್ಲ ನಾ ಹೇಳೇ ಇಲ್ಲ ಅಂತ ಹೇಳಿ ಕಾರಡಿಗೆ ವೀರಭದ್ರವ್ರ ಗುಡಿಯಲ್ಲಿ ಗಂಟೆಯನ್ನು ಹೊಡೆದ್ರಲ್ಲ, ಅದಕ್ಕೆ ನಾನು ಹೇಳಿದೆ ಇಂಥ ಸೂಡ್ರ ಕಡೆ ಇರಬಾರ್ದು, ಪಾರ್ಟಿ ಕಟ್ಟಿದ್ದೆ ನೋವಾತು, ನಾವೇ ಆ ಪಾರ್ಟಿನ ಬೇಡ, ಅಲ್ಲಿ ಇದ್ದು ಮೋಸ ಮಾಡೋದು ಬೇಡ ಅಂತೇಳಿ ನಾನು ರಾಜೀನಾಮೆ ಕೊಟ್ಟು ಹೊರಗೆ ಬಂದಿದ್ದೆ. ಹೊರಗೆ ಬಂದು ಕಾಂಗ್ರೆಸ್ ಪಾರ್ಟಿಯನ್ನು ಸೇರಿದ್ದೇನೆ.
ಈಗ ಸೋಮಣ್ಣ ಬೇವಿನಮರವರು ಸೈದ್ಧಾಂತಿಕವಾಗಿ ಆರ್ ಎಸ್ ಎಸ್ನಿಂದ ಬಂದವರು, ಇನ್ನೂ ಕೂಡ ಅದೇ ಮನಸ್ಥಿತಿಯಲ್ಲಿದ್ದಾರೆ.
ಸತ್ಯ ಆರ್ ಎಸ್ ಎಸ್ಸಿನೊಳಗೆ ದೇಶಭಕ್ತರಿದ್ದಾರೆ, ಕಾಂಗ್ರೆಸ್ನಲ್ಲೂ ದೇಶಭಕ್ತರಿದ್ದಾರೆ. ದೇಶ ಮೊದಲು ಪಕ್ಷ ನಂತರ ಅಂತ ಒಂದು ವಿಚಾರ ನಮಗೂ ನಿಮಗೆಲ್ಲರಿಗೂ ಗೊತ್ತಿದ್ದಂಥದ್ದು. ಯಾವುದೇ ಪಾರ್ಟಿಯಲ್ಲಿರಲಿ ದೇಶಕ್ಕಾಗಿಯೇ ಕೆಲಸ ಮಾಡೋದು, ದೇಶದ ಸಲುವಾಗಿಯೇ ಕೆಲಸ ಮಾಡೋದು, ದೇಶದ ಯಾವುದೇ ಒಂದು ಮೂಲೆಯಿಂದಲೂ ಸ್ವಲ್ಪ ನೋವಾದರೂ ಪಕ್ಷದ ಮತ್ತು ದೇಶದ ನಾಗರಿಕರಿಗೆ ಅದು ನೋವು ಅನಿಸ್ತತೆ ಅಂತ ನಮಗೆಲ್ಲರಿಗೂ ಗೊತ್ತಿದ್ದಂಥ ವಿಷಯ. ನೂರಕ್ಕೆ ನೂರು ನಾನು ದೇಶಭಕ್ತ. ಸಂಘದಲ್ಲಿದ್ದು ದೇಶಭಕ್ತ, ಕಾಂಗ್ರೆಸ್ನಲ್ಲಿದ್ದು ದೇಶಭಕ್ತ. ಅದಕ್ಕೆ ನಾನು ಇಲ್ಲಿನೂ ಸಹ ದೇಶಭಕ್ತನಾಗಿ ಕೆಲಸ ಮಾಡ್ತಾಯಿದ್ದೇನೆ.
ನಿಮ್ಮನ್ನು ಇಲ್ಲಿ ಕಾಂಗ್ರೆಸ್ಸಿಗೆ ಬಂದ ನಂತರ ಕಾಂಗ್ರೆಸ್ನಲ್ಲಿ ಸೋಮಣ್ಣವರನ್ನು ವಿರೋಧ ಮಾಡುವ ಪ್ರಬಲ ಒಂದು ಗುಂಪಿದೆ. ಮಾಜಿ ಶಾಸಕರು ಇನ್ನೂ ನಿಮ್ಮನ್ನ ಒಪ್ಕೊಳ್ತಾ ಇಲ್ಲ. ಅಜ್ಜಂಪೀರ್ ಖಾದ್ರಿಯವರು ನೇರವಾಗಿ ಸೋಮಣ್ಣವರು ಕಾಂಗ್ರೆಸ್ ಪಕ್ಷಕ್ಕೆ ಬರಬಾರ್ದಾಗಿತ್ತು ಅನ್ನೋ ಹೇಳಿಕೆಗಳನ್ನು ಈಗ ಕೂಡ ಈಗಲೂ ಕೊಡ್ತಾ ಇದ್ದಾರೆ.
ನಾನು ಒಂದು ನೆನಪು ಮಾಡ್ತಾ ಇದ್ದೇನೆ ನಿಮ್ಗೆ, ಹತ್ತೊಂಬತ್ತು ನೂರ ತೊಂಬತ್ತೆಂಟರೊಳಗೆ ಹಿರಿಯರಾದಂಥ ಮಾನ್ಯ ಖಾದ್ರಿಯವರು ಯಾವ ಪಾರ್ಟಿಯೊಳಗಿದ್ದರು? ಎರಡು ಸಾವಿರ ಎಂಟರ ಚುನಾವಣೆಯ ಪೂರ್ವದಲ್ಲಿರ್ತಕ್ಕಂಥ ಬೊಮ್ಮಾಯಿಯವರು ಯಾವ ಪಾರ್ಟಿಯೊಳಗಿದ್ದರು? ಈ ದೇಶದಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ಪ್ರತಿ ಐದು ವರ್ಷಕ್ಕೊಮ್ಮೆ ರಾಜಕೀಯ ಧ್ರುವೀಕರಣ ಆಗ್ತದೆ. ಐದರಿಂದ ಹತ್ತು ಪರ್ಸೆಂಟ್ ಇರ್ಬೋದು, ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಇರ್ಬೋದು. ಪ್ರತಿ ಎಂ ಪಿ ಚುನಾವಣೆ ಇರ್ಬೋದು, ಎಮ್ ಎಲ್ ಎ ಚುನಾವಣೆ ಇರ್ಬೋದು, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಇರ್ಬೋದು, ಹತ್ತು ಆರು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಇದ್ದಾಗ ರಾಜಕೀಯ ಧ್ರುವೀಕರಣ ಆಗ್ತದೆ. ಆ ರಾಜಕೀಯ ಧ್ರುವೀಕರಣದಲ್ಲಿ ಮಾನ್ಯ ಅಜ್ಜಂಪೀರ್ ಖಾದ್ರಿ ಅವರು ಅವತ್ತ ಜೆ ಡಿ ಎಸ್ನಿಂದ ಗೆದ್ದಂಥವ್ರು. ಅವರು ಬರುವಾಗ ಸೀದಾ ಕಾಂಗ್ರೆಸ್ಸಿಗೆ ಬಂದರು. ಆದರೆ ನಾನು ಬರುವಾಗ ನನ್ನ ಸ್ಥಾನಮಾನಗಳ ರಾಜೀನಾಮೆ ಕೊಟ್ಟು ನಾನು ಕಾಂಗ್ರೆಸ್ಸಿಗೆ ಬಂದಿದ್ದೇನೆ ಹೊರತಾಗಿ ನಾನು ಅದನ್ನು ಇಟ್ಟುಕೊಂಡು ಅಥವಾ ಅದನ್ನು ಇಟ್ಟುಕೊಂಡು ನಾನು ಕಾಂಗ್ರೆಸ್ಸಿಗೆ ಬಂದಿಲ್ಲ. ಅದಕ್ಕೆ ಪ್ರತಿಯೊಬ್ಬರು ಹೊರಗಿನಿಂದ ಬಂದವರೇ ಇರ್ತಾರೆ, ಅಥವಾ ಈ ಪಾರ್ಟಿಯಿಂದ ಆ ಪಾರ್ಟಿ, ಆ ಪಾರ್ಟಿಯಿಂದ. ಅದಕ್ಕೆ ಅವ್ರು ಬರಬಾರ್ದಿತ್ತು ಅಂತ ಹೇಳಲಿಕ್ಕೆ ಅಜ್ಜಂಪೀರ್ ಖಾದ್ರಿ ಅವರು ಹಿಂದೆ ಹಿರಿಯರಿದ್ದರು, ಸೀನಿಯರ್ ಇದ್ದರು, ಪಕ್ಷದೊಳಗಿದ್ದರು. ಅವರು ಒಂದು ಪಾರ್ಟಿಯಿಂದ ಬಂದು ಈಗ ಅವ್ರ ಪಕ್ಷದೊಳಗಿಲ್ಲ. ಅವ್ರು ಆ ಮಾತನ್ನು ಹೇಳಲಿಕ್ಕೆ ನೈತಿಕತೆ ಇಲ್ಲ ಅವ್ರಿಗೆ. ಯಾಕೆ ಹೇಳಬೇಕು ಅಂತ ಕೇಳ್ತೇನೆ ನಾನು, ಯಾಕೆ ಹೇಳಬೇಕು?
ಯಾಕಂದರೆ ನಿಮ್ಮ ನಿಗಮ ನಿಗಮ ಮಂಡಳಿ ಅನೌನ್ಸ್ಮೆಂಟ್ ಆಗುವ ಹಿಂದಿನ ದಿನದಲ್ಲಿ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವೈರಲ್ ಆಯಿತು, ನಿ ಸೋಮಣ್ಣ ಅವರಿಗೆ ನಿಗಮ ಮಂಡಳಿ ಕೊಡಬೇಡಿ, ಸಾಮಾನ್ಯ ಕಾರ್ಯಕರ್ತರಿಗೆ ಕೊಡಿ.
ಈಗಲೂ ನಾನು ಖಾದ್ರಿ ಅವರಿಗೆ ಒಂದು ವಿನಂತಿಯನ್ನು ಮಾಡ್ಕೊಳ್ತೇನೆ. ಖಾದ್ರಿ ಅವರು ನಮ್ಮ ಪಕ್ಷದೊಳಗಿಲ್ಲ. ಬೇಕಂದ್ರೆ ಆ ಉಚ್ಚಾಟ ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಿದ ಪತ್ರವನ್ನು ನಾನು ಕೊಡ್ತೇನೆ ನಿಮ್ಗೆ. ಅವ್ರು ಏನು ಹೇಳಲಿಕ್ಕೆ ಸಂಬಂಧನೇ ಇಲ್ಲ. ಆದರೂ ಹೇಳ್ತಾರ ಅಂದ್ರೆ ಇಲ್ಲಿ ಹೇಳಿದ್ರೆ ಏನಾಗ್ತತಿ? ರಸ್ತೆದಲ್ಲಿ ನಿಂತ್ಕೊಂಡು ಏನಾದರೂ ಬೊಗಳಿದ್ರೆ ದೇವಲೋಕ ಹಾಳಾಗ್ಬೋದಾ? ಅದಕ್ಕೆ ನಾ ಹೇಳ್ತಾ ಇದ್ದೇನೆ, ಅವ್ರಿಗೆ ವಿನಂತಿ ಮಾಡ್ತೇನೆ ನಿಮ್ಮ ಮುಖಾಂತರ, ತಾವು ದಿಲ್ಲಿಗೋ ಬೆಂಗಳೂರಿಗೆ ಹೋಗಿ ವರಿಷ್ಠರಿಗೆ ಭೇಟಿಯಾಗಿ ಇಲ್ಲ ಅವ್ರಿಗೆ ಕೊಡಬಾಡ್ರಿ ಅಂತ ಹೇಳಿ ಬರ್ರಿ. ನಿಮ್ಮ ಮಾತು ನಡೆದ್ರೆ, ನಡಿಲಿಲ್ಲ ಅಂದ್ರೆ ಅವ್ರು ಏನು ಹೇಳ್ತಾರ ಅಂತ ನನಗೆ ಗೊತ್ತೈತಿ.
ನಿಮ್ಮ ಪಕ್ಷದಲ್ಲಿ ನಿಮ್ಮ ಸುತ್ತಮುತ್ತ ಅನುಮಾನಗಳು ಇರ್ಬೋದು ಮತ್ತು ಆರೋಪಗಳು, ಕೆಲವೊಂದಿಷ್ಟು ಗಾಸಿಪ್ಗಳು ಹರಿದಾಡ್ತಾ ಇವೆ. ಮೊನ್ನೆ ತಾನೇ ಕಾರಡಿಯ ಒಂದು ಘಟನೆಯಲ್ಲಿ ಕೂಡ ನಿಮ್ಮ ಹೆಸರು ಪ್ರಬಲವಾಗಿ ಕೇಳಿಬಂತು. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಒಂದು ಕಾರಡಿಗೆಯಲ್ಲಿ ನಡೆದಂಥ ಆಡಿಯೋಗಳನ್ನು ನಾನು ನೋಡಿದೆ. ಅದನ್ನೇ ಯಾರು ಮಾಡಿದ್ದಾರ ಅನ್ನೋದು ಮತ್ತು ಯಾರ ಹೆಸರು ಕೆಡಿಸ್ಬೇಕು ಅನ್ನೋದು ಕಾಣದ ಕೈಗಳು ಇವತ್ತ ಅವರ ಮುಖಾಂತರ ಅವರ ಮುಖಾಂತರ ಕಾಣದ ಕೈಗಳು ಅದು. ನನ್ನ ಕಡೆ ಅಷ್ಟು ಆಡಿಯೋ ಅದಾವು, ನನಗೂ ಬೇರೆದವ್ರು ಹಾಕಿದ್ದು. ಅದನ್ನು ತಮ್ಮ ಗಮನಕ್ಕೆ ತರ್ತೇನೆ. ಅದರೊಳಗೆ ಯಾರು ಧ್ವನಿ ಐತಿ, ಯಾರು ಕೂಡ ಮಾತಾಡ್ಯಾರ ಅನ್ನೋದು ನೋಡ್ರಿ. ಇದು ಎಲ್ಲದನ್ನು ನೋಡಿ ಈ ಆಡಿಯೋ ವೈರಲ್ ಆದಾಗ ಮಾನ್ಯ ಪೊಲೀಸ್ ಡಿಪಾರ್ಟ್ಮೆಂಟು ಏನು ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ಬೇಕು. ಅಲ್ಲಿ ಜಗತ್ ಪ್ರಸಿದ್ಧ ವೀರಭದ್ರ ದೇವಸ್ಥಾನಕ್ಕೆ ಮತ್ತು ಮುಸ್ಲಿಮ್ಸ್ ಸಮುದಾಯಕ್ಕೆ ಎಂಬತ್ತು ಪರ್ಸೆಂಟ್ ಮುಸ್ಲಿಂ ಸಮುದಾಯ ಐತೆ, ಟ್ವೆಂಟಿ ಪರ್ಸೆಂಟು ಇಪ್ಪತ್ತು ಪರ್ಸೆಂಟು ಹಿಂದೂಗಳದಾರೆ. ಅಲ್ಲೇ ಕೋಮು ಸೌಹಾರ್ದತೆ ಬಹಳ ಚೆನ್ನಾಗಿ ನಡೀತಾ ಇದೆ. ಅಂಥ ಹೊತ್ತಿನಲ್ಲಿ ಇವರು ಕೋಮು ಗಲಭೆಗಳನ್ನು ಎಬ್ಬಿಸ್ಬೇಕು ಅಂತೇಳಿ ಆಡಿಯೋಗಳು ವೈರಲ್ ಆದವು. ಆ ಎಲ್ಲ ವಿಚಾರಗಳನ್ನು ತೆಗೆದುಕೊಂಡು police department suo motu case ಮಾಡಿದ್ದಾರೆ. ಯಾರ ಮೇಲೆ ಮಾಡಿದ್ದಾರೆ ಅಂದರೆ, ಯಾರು ಆರೋಪ ಮಾಡ್ತಿದ್ರಲ್ಲ ನನ್ನ ಮೇಲೆ, ಯಾರು ನನ್ನ ಹೆಸರನ್ನು ತೆಗೆದುಕೊಂಡು ಅವ್ರ ಮೇಲೆ ಎಫ್ ಐ ಆರ್ ಆಗಿದೆ, ಕೇಸ್ ಆಗಿದೆ. ನಾನು ಒಂದು ವಿನಂತಿಯನ್ನು ಮಾಡ್ಕೊಳ್ತೇನೆ. ಇದು ಸಂತ ಶಿಶುನಾಳ ಶರೀಫರು, ಗೋವಿಂದ ಭಟ್ರು, ಹಜರತ್ ಶಾ ಖಾದ್ರಿ, ವಿಕೃ ಗೋಕಾಕ್ ಅವರು, ಮೇಲಾಗಿ ಅಟಾಳ್ ರುದ್ರಗೌಡರು, ಮೇಲಾಗಿ ನಮ್ಮ ಕನಕದಾಸರು ಹುಟ್ಟಿ ನಡೆದಾಡಿದಂಥ ಇದು ಒಂದು ಪುಣ್ಯಭೂಮಿ. ಈ ಪುಣ್ಯಭೂಮಿಯಲ್ಲಿ ಇಂಥ ದುಷ್ಟ ಕೆಲಸಗಳನ್ನು ಮಾಡ್ತಕ್ಕಂಥವ್ರನ್ನ ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಡಬೇಕು. ಯಾಕಂದರೆ ಶಾಂತಯುತ ವಾತಾವರಣ ಇದ್ದಂಥ ಈ ನಾಡಿನಲ್ಲಿ ಅಶಾಂತಿಯನ್ನು ಹುಟ್ಟಿಸ್ತಕ್ಕಂಥ ಇಂಥ ಕುತಂತ್ರ ಬುದ್ಧಿಯವರು ಇದಾರಲ್ಲ, ಅವ್ರು ಯಾರು ಅನ್ನೋದನ್ನು ಪೊಲೀಸ್ ಡಿಪಾರ್ಟ್ಮೆಂಟ್ ಈಗಾಗಲೇ ಪತ್ತೆ ಹಚ್ಚಿದೆ. ಅದರ ಜೊತೆಗೆ ಹಿಂದೂ ಸಂಘಟನೆಗಳ ಕೂಡ ಎಷ್ಟು ಸಲ ಫೋನ್ ಮಾಡಿದ್ದಾರೆ ಅನ್ನೋದು ನಿನ್ನೆ ನಾನು ನೋಡಿದ್ದೇನೆ. ಹಿಂದೂ ಸಂಘಟನೆಗಳ ಕೂಡ ಒಬ್ಬ ಏನು ಈ ಕುತಂತ್ರ ಬುದ್ಧಿಯ ಒಬ್ಬ ನೀಚ ರಾಜಕಾರಣಿ ಹೆಂಗ ವಿಷಬೀಜವನ್ನು ಬಿತ್ತಾರ.
ಅದು ನಿಮ್ಮ ಪಕ್ಷ ನಿಮ್ಮ ಪಕ್ಷದವರೇ ಈ ಘಟನೆಗೆ ಹೊಂದಾಣಿಕೆ ರಾಜಕಾರಣ ಶಿಗ್ಗಾಂವ್ ಸವಣೂರು ಕ್ಷೇತ್ರದಲ್ಲಿ ಇದೆ.
ನಮ್ಮ ಪಕ್ಷದವರಲ್ಲ.
ಹಾಗಾದ್ರೆ
ಹೊಂದಾಣಿಕೆ ರಾಜಕಾರಣ ಇಷ್ಟು ದಿವಸ ಇತ್ತು. ಎರಡು ಸಾವಿರ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಯಾಸಿರ್ ಖಾನ್ ಪಠಾಣ್ ಅವರು ಸಂಯೋಜಕರಾಗಿ ಎರಡು ವರ್ಷಗಳ ಕಾಲ ಇಲ್ಲಿ ಏನು ಕೆಲಸ ಮಾಡಿದ್ರಲ್ಲ, ಅವತ್ತಿನಿಂದ Somanna Bevinamarad ನಾಲ್ಕು ವರ್ಷಗಳ ಹಿಂದೆ ಕಾಂಗ್ರೆಸ್ ಬಂದ್ರಲ್ಲ, ಅವತ್ತಿನಿಂದ ಹೊಂದಾಣಿಕೆ ರಾಜಕಾರಣ ಇಲ್ಲ. ಹೊಂದಾಣಿಕೆ ರಾಜಕಾರಣ ಮಾಡುವಂಥ ನೀಚ ಸ್ವಭಾವತಕ್ಕಂಥವ್ರನ್ನ ಹೊರಗೆ ಹಾಕಿದ್ದಾರೆ. ಬೇಕಂದ್ರೆ ಆಧಾರವನ್ನು ನಾ ಕೊಡ್ತೇನೆ.
ನಿಮ್ಮ ಪ್ರಕಾರ ಅಜ್ಜಂಪೀರ್ ಖಾದ್ರಿ ಅವರು ಇವಾಗ ಕಾಂಗ್ರೆಸ್ನಲ್ಲಿ ಇಲ್ಲ
ಇಲ್ಲ ಅಂತ ನಿಮಗೆ ಪತ್ರ ಕೊಡ್ತೇನೆ ಅಂತ ಹೇಳಿದ್ನಲ್ಲ. ನಮ್ಮ ರಾಜ್ಯದ ಅಧ್ಯಕ್ಷರನ್ನ ಕೇಳ್ರಿ, ಜಿಲ್ಲೆಯ ಅಧ್ಯಕ್ಷರನ್ನ ಕೇಳ್ರಿ, ತಾಲೂಕಿನ ಅಧ್ಯಕ್ಷರನ್ನ ಕೇಳ್ರಿ, ನಿಮಗಿಲ್ಲ ಅಂತ ಪತ್ರ ಇದು ನನ್ನ ಕಡೆ ಈಗ ಕೊಡ್ತೇನೆ ನಾನು.
ಇಲ್ಲಿ ಸಾಮಾನ್ಯ ಜನರಿಗೆ ಒಂದು ಇದಾಗ್ತಾ ಇದೆ, ಯಾವುದು ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷ, ಯಾರು ನಮ್ಮ ನಾಯಕರು ಅನ್ನೋ ಗೊಂದಲ ನಿಮ್ಮ ಕಾರ್ಯಕರ್ತರಲ್ಲಿದೆ.
Somanna Bevinamarad, ಯಾಸೀರ್ ಖಾನ್ ಪಠಾಣ್, ನಮ್ಮ ತಾಲೂಕಾ ಅಧ್ಯಕ್ಷರು, ನಮ್ಮ ಎಲ್ಲ ಪದಾಧಿಕಾರಿಗಳು, ನಮ್ಮೆಲ್ಲ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷದ ನಾಯಕ ಯಾರು ಅನ್ನೋದನ್ನು ಆಗಾಗಲೇ ಗುರುತಿಸಿದ್ದಾರೆ. ನಾಯಕರು ಯಾರು? ಇಲ್ಲಿ ಹುಲ್ಗೂರಾಗ ಕಾರಡಿಗೆಯೊಳಗೆ ಬೆಂಕಿ ಹಚ್ಚಂಥವ್ರ ನಾಯಕರು ಏನೋ ಇಡೀ ಕ್ಷೇತ್ರವನ್ನು ಅಡ್ಡಾಡಿ ಜನಸಾಮಾನ್ಯರ ಮಧ್ಯದೊಳಗಿದ್ದು ಸರ್ಕಾರ ಬಂದಿದೆ, ಸಿದ್ದರಾಮಯ್ಯನವರು ಸರ್ಕಾರದ ನೇತೃತ್ವದಲ್ಲಿರ್ತಕ್ಕಂಥ ಗ್ಯಾರಂಟಿಗಳನ್ನು ಜನರಿಗೆ ಕೊಡ್ತಕ್ಕಂಥವ್ರು ನಾಯಕರು, ಅಥವಾ ಏನೇನಾದ್ರು ಹೇಳಿಕೆ ಕೊಟ್ಟು ಇಲ್ಲಿಲ್ಲ ಇಲ್ಲಿಲ್ಲ ಹಾವೇರಿ ಇಲ್ಲ, ಬೆಂಗಳೂರಾಗ ಯಾರದೋ ಒಬ್ಬ ಪ್ರಭಾವಿ ನಾಯಕರು ಹಿಂದೆ ಇದ್ದು ಬಿಟ್ರೆ ಕಾಂಗ್ರೆಸ್ ನಾಯಕರಾಗ್ತಾರ? ಅದಕ್ಕೆ ಇಲ್ಲಿರ್ತಕ್ಕಂಥವ್ರ ನಾಯಕರಿಬ್ಬರೇ, ಒಂದು ಯಾಸಿರ್ ಖಾನ್ ಪಠಾಣ್, ಎರಡು ಸೋಮಣ್ಣ ಬೇವಿನಮರದ್, ಇನ್ನು ಉಳಿದಂಥ ತಾಲೂಕಾ ಅಧ್ಯಕ್ಷರು, ನಮ್ಮ ಎರಡು ತಾಲೂಕಾ ಅಧ್ಯಕ್ಷರು, ಪದಾಧಿಕಾರಿಗಳು, ನಮ್ಮ ಹಿತೈಷಿಗಳೇ ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳು.
ಹಾವೇ ಹಾವೇರಿ ಜಿಲ್ಲೆಯಲ್ಲಿ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರವನ್ನು ಯಾಕೆ ಅಲ್ಪಸಂಖ್ಯಾತರ ಕ್ಷೇತ್ರ ಅಂತ ಹಣೆಪಟ್ಟಿಯನ್ನು ಕಾಂಗ್ರೆಸ್ನವರು ನೀವೇ ಕಟ್ಟಿದ್ದು?
ಇಲ್ಲ
ಪ್ರಬಲವಾದ ಲಿಂಗಾಯತ ಕಮ್ಯುನಿಟಿಯವರಿಗೆ ಟಿಕೆಟ್ ಕೊಟ್ಟಿದ್ರೆ ಕಾಂಗ್ರೆಸ್ ಇಲ್ಲಿ ಅಸ್ತಿತ್ವ ಕಳೆದುಕೊಳ್ತಾ ಇದ್ದಿದ್ದಿಲ್ಲ.
ಇಲ್ಲ, ಅದು ಎಲ್ಲ ತಪ್ಪು. ಸುಮ್ಮನೆ ಯಾರೋ ಸೃಷ್ಟಿ ಮಾಡ್ತಕ್ಕಂಥದ್ದು. ಒಟ್ಟು ಓಲ್ಡ್ ಧಾರವಾಡ ಡಿಸ್ಟಿಕ್ನಲ್ಲಿ ಮುಸಲ್ಮಾನರಿಗೆ ಅಂದರೆ ಅಲ್ಪಸಂಖ್ಯಾತರಿಗೆ ಒಂದು ಟಿಕೆಟ್ ಕೊಡಬೇಕು ಅಂತ ಸಹಜವಾಗಿರ್ತದೆ. ತಮಗೂ ಗೊತ್ತಿದ್ದಂತೆ ರಾಜಕೀಯ ಸಾಮಾಜಿಕ ರಾಜಕೀಯದಲ್ಲಿ ಸಾಮಾಜಿಕ ಅಡಿಯಲ್ಲಿ ಟಿಕೆಟನ್ನು ಹಂಚಿಕೆ ಮಾಡ್ತಾರೆ, ಪದಾಧಿಕಾರಿಗಳನ್ನು ಮಾಡ್ತಾರೆ, ತಮಗೆ ಗೊತ್ತಿದ್ದಂಥ ವಿಷಯ. ಸನ್ಮಾನ್ಯ ಜಗದೀಶ್ ಶೆಟ್ಟರು ಕ್ಷೇತ್ರಕ್ಕೆ ಮೊದಲ ಸವಣೂರು ಅಂತ ಒಬ್ಬರು ನಮ್ಮ ಅಭ್ಯರ್ಥಿ ಮಾಡಿದರು. ಜಗದೀಶ್ ಶೆಟ್ಟರು ನಮ್ಮ ಪಾರ್ಟಿಗೆ ಬಂದ್ಬಿಟ್ಲೆ, ಅಂದರೆ ಕಾಂಗ್ರೆಸ್ ಪಾರ್ಟಿಗೆ ಬಂದ್ಬಿಟ್ಲೆ, ಬಿ ಜೆ ಪಿ ಇಲ್ಲಿ ಟಿಕೆಟ್ ಸಿಗಲಿಲ್ಲ ಅಂತೇಳಿ ಕಾಂಗ್ರೆಸ್ ಪಾರ್ಟಿಗೆ ಬಂದ ತಕ್ಷಣ ಅವರಿಗೆ ಅಲ್ಲಿ ತಪ್ಪಿಸಿ ಅವ್ರಿಗೆ ಕೊಟ್ಟರು. ಯಾರಿಗೆ? ಸವಣೂರವ್ರಿಗೆ ಬಿಟ್ಟು ಅಲ್ಲಿ ಕೊಟ್ಟರು. ಅನಿವಾರ್ಯವಾಗಿ ಮೈನಾರಿಟಿ ಮೈನಾರಿಟಿ ಕ್ಷೇತ್ರಕ್ಕೆ ಅಲ್ಲಿ ಕೊಡಬೇಕು, ಮೈನಾರಿಟಿ ಕ್ಷೇತ್ರ ಅಲ್ಲ, ಮೈನಾರಿಟಿಗೆ ಒಂದು ಕೊಡಬೇಕು ಅನ್ನೋದ್ರ ಸಲುವಾಗಿ ಇಲ್ಲಿ ಏನು ಮತ್ತು ಹೇಳ್ತಾ ಇದ್ರು ಕೆಲವೊಬ್ಬ ಈಗ ಉಚ್ಚಾಟಿತ ನಾಯಕರು ಹೇಳ್ತಾ ಇದ್ರು, ಮೈನಾರಿಟಿ ಕ್ಷೇತ್ರ ಮೈನಾರಿಟಿ ಕ್ಷೇತ್ರ ಮೈನಾರಿಟಿ ಕ್ಷೇತ್ರ ಅಂತ. ನಾವು ಹೇಳಿದ್ದಲ್ಲದು, ಅವರೇ ಪಕ್ಷವನ್ನು ಹಾಳು ಮಾಡ್ತಕ್ಕಂಥವ್ರು ಮೈನ ಹಣೆಪಟ್ಟಿ ಕಟ್ಟಿದ್ರು.
ಅವರೇ ಅವರೇ ಹಣೆಪಟ್ಟಿ ಕಟ್ಟಿದ್ರು. ಹಾಗಾದರೆ
ಯಾಕೆ ಅಂತಂದ್ರೆ ಬೇಳೆ ಬೇಯಿಸ್ಕೊಳ್ಳಿಕ್ಕೆ. ಹೆಂಗಾದ್ರೂ ನಾವು ಹೊಂದಾಣಿಕೆ ರಾಜಕಾರಣ ಮಾಡಬೇಕು, ಐದು ಬಾರಿ ಹಿಂಗೆ ಮಾಡ್ಕೊಂತ ಬಂದ, ಮುಂದೂ ಹಿಂಗೆ ಮಾಡ್ಕೊಂತ ಹೋದ್ರು, ಕಾರ್ಯಕರ್ತರು ಸಾಯಲಿ, ಪಾರ್ಟಿ ಹಾಳಾಗಿ ಹೋಗಲಿ, ಇದೇ ಕೆಲಸ, ಬೇರೆ ಏನಿಲ್ಲ. ಪಕ್ಷ ಬೇಕು ಅಂದಿದ್ರೆ ಎರಡು ಸಾವಿರದ ಹದಿನೆಂಟರ ಚುನಾವಣೆಯೊಳಗೆ ಭಯೋತ್ಪಾದನೆ ಪಟ್ಟ ಕಟ್ಟಿದ್ರು ಈಗಿನ ಮುಖ್ಯಮಂತ್ರಿ, ಹಿಂದಿನ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿಯವರು. ಅವತ್ತೇ ಒಂದು ಚುನಾವಣಾ ಅಧಿಕಾರಿಗಳಿಗೆ ಹೋಗಿ ಒಂದು ಪತ್ರ ಕೊಟ್ಟಿದ್ರೆ ಚುನಾವಣಾ ಕಮಿಷನರ್ಗಿಂತ ರಿಸಲ್ಟ್ ಹೆಲ್ಡಪ್ ಆಗ್ತಿತ್ತು. ಅದು ಬೊಮ್ಮಾಯಿಯವರೇ ಇದ್ರಲ್ಲ, ಮುಖ್ಯಮಂತ್ರಿ ಬೊಮ್ಮಾಯಿಯವರೇ ಇದ್ರು, ಬೊಮ್ಮಾಯಿಯವರೇ ಅವ್ರಿಗೆ ಭಯೋತ್ಪಾದನೆ ಪಟ್ಟ ಕಟ್ಟಿದ್ರು. ಓಣಿ ಓಣಿಗಳಲ್ಲಿ ರಾಶಿ ರಾಶಿಯಾಗಿ ಹೂ ಬಿದ್ದುದು ಎಂಡ್ ಬಿಲ್ಲು. ಯಾಕೆ ಅವರು ವಿಚಾರಣೆ ಮಾಡಲಿಲ್ಲ? ಯಾಕೆ ಭಯೋತ್ಪಾದನೆ ಪಟ್ಟ ನಾನೇ ಕೊಟ್ಟೇನೆ ಅವ್ರಿಗೆ, ಅದು ಎನ್ಕ್ವೈರಿ ಯಾಕೆ ಮಾಡಲಿಲ್ಲ ಅಂತ ನಾನು ಈಗೂ ನಾನು ಸಂಶಯ ಬರ್ತಾ ಇದೆ. ಅದಕ್ಕೆ ಅವ್ರದ್ದು ಹೊಂದಾಣಿಕೆ ರಾಜಕಾರಣ ಇತ್ತೇನೋ ಅಂತ ಈ ಸಂಶಯ ರಾಜ್ಯದ, ಜಿಲ್ಲೆಯ, ಕ್ಷೇತ್ರದ ಜನರಿಗೆ ಗೊತ್ತಾಗೈತೆ. ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಂತ ಯಾವ ಘಟನೆಗಳು ನಡೀಲಿಲ್ಲ. ಆಮೇಲೆ ಯಾಸಿರ್ ಖಾನ್ ಪಠಾಣ್ ಅವರು ಹಿಂದಿನ ದಿವಸ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದಾಗ ಸನ್ಮಾನ್ಯ ಸುರ್ಜೇವಾಲ ಅವರು, ಸಲೀಂ ಅಹಮದ್ ಅವರು ಅಧ್ಯಕ್ಷರು ನನಗೆ ಫೋನ್ ಮಾಡಿದಾಗ, ನಮ್ಮ ಯಾಸೀರಿಂದು ರೇಡ್ ಆತು, ನಿಮಗೆ ಗೊತ್ತದ ಎಲ್ಲವೂ ರೇಡ್ ಆತೇನಿಲ್ಲ. ಈ ಹಿಂದೆ ಐದು ವರ್ಷದಲ್ಲಿ ರೇಡ್ ಆಗಿತ್ತಾನೆ ಹೊಂದಾಣಿಕೆ ರಾಜಕಾರಣ ಮಾಡಿದಾಗ? ಹೊಂದಾಣಿಕೆ ರಾಜಕಾರಣ ಮಾಡಿದಾಗ ರೇಡ್ ಆಗಿತ್ತಾನು? ಆಗಿಲ್ಲ. ಹೊಂದಾಣಿಕೆ ಮೇಲೆ ಹೋಗ್ಕೊತ್ತು. ಎರಡು ದಿವಸ ಮುಂದಿರ್ತಾ ಯಾರೋ ಒಬ್ಬ ಮುಸಲ್ಮಾನ್ ಮೇಲೆ ಬಡಿಯೋದು, ಯಾರೋ ಒಬ್ಬ ಹಿಂದೂ ಮೇಲೆ ಮುಸಲ್ಮಾನ್ ಹೋಗಿ ಹೊಡೆಯೋದು, ಅಥವಾ ಹಿಂದೂ ಬಂದು ಮುಸಲ್ಮಾನ್ ಮೇಲೆ ಹೊಡೆಯೋದು, ಯಾವ್ದಾರು ಗುಡಿ ಗುಂಡಾರದ ಹೋಗಿ ಗಲಾಟೆ ಮಾಡೋದು, ಅದೇ ಹಿಂದೂ ಮುಸ್ಲಿಂ ಗಲಾಟೆ ಆರಿಸಿ ಬರೋದು.
ಇದೇ ಹೊಂದಾಣಿಕೆ ರಾಜಕಾರಣ ಮಾಡಿದರು. ಈಗ ಅದು ನಡೆಯೋದಿಲ್ಲ. ಅದು ಮೊನ್ನೆ ಏನು ರಾತ ನಿಮ್ಮನ್ನು ಕೇಳ್ತಾನೆ ಹೇಳ್ರಿ, ಎರಡು ಸಾವಿರದ ಇಪ್ಪತ್ತ್ಮೂರರಾಗ ಆತ ಅದು ಆಗೋದಿಲ್ಲ ಅಂತ ಹೇಳಿ ರೇಡ್ ಮಾಡಿ ನಮ್ಮನ್ನು ಇದನ್ನು ಮಾಡಿದ್ರು. ಏನೂ ಆಗಲಿಲ್ಲ. ಅರವತ್ತೈದು ಸಾವಿರ ಜನ ಓಟ್ ಹಾಕ್ಯಾರ. ಕಾಂಗ್ರೆಸ್ ಪಾರ್ಟಿ ಗಟ್ಟಿ ಅದ ಇಲ್ಲಿ.
ನಿಮ್ಮ ಪಕ್ಷದಲ್ಲಿ ಐದು ವರ್ಷ ಏನ ಅವಧಿಯಲ್ಲಿ ನಾಲ್ಕು ವರ್ಷ ಡಜನ್ ಗಟ್ಟಲೆ ನಾಯಕರು ಕಾಂಗ್ರೆಸ್ನಲ್ಲಿ ಇರ್ತಾರೆ. ಚುನಾವಣಾ ವರ್ಷ ಬ ಬರುತ್ತಲ್ವ, ಆ ವರ್ಷ ಡಜನ್ ಗಟ್ಟಲೆ ನಾಯಕರು ಬಿ ಜೆ ಪಿ ಪಕ್ಷಕ್ಕೆ ಹೋಗ್ತಾರೆ.
ಡಜನ್ ಗಂಟ್ಲಿ ನಾಯಕರು ಯಾರೂ ಇಲ್ಲ ಇಲ್ಲೇ. ಇಲ್ಲೇ ಒಂದು ಹೇಳ್ತಾನೆ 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 ಅದನ್ನು ಹೇಳ್ತಾನೆ.
ಅಲ್ಲ, ಸಾಕಷ್ಟು ಉದಾಹರಣೆಗಳು ಇದಾವೆ.
ನಾವಿದ್ದಿದ್ದ ನಾಲ್ಕು ಜನ, ಟಿಕೆಟ್ ಯಾರಿಗೆ ಕೊಡಲಿ, ಟಿಕೆಟ್ ಯಾರಿಗೆ ಕೊಡಲಿ, ನಾವು ಕೆಲಸ ಮಾಡ್ತೇವೆ ಅನ್ನೋಂಥ ಮಾತನ್ನು ನಾವು ಹೇಳಿದ್ವಿ. ನಾನು, ಯಾಸಿರ್ ಖಾನ್ ಪಠಾಣ್ ಅವರು, ಇನ್ನೊಬ್ಬ ಇಬ್ಬರು, ಹಾವೇರಿಯರೊಬ್ಬರು, ಕುಂದಗೋಳದವರೊಬ್ಬರು. ಹಾವೇರಿಯರು ಪಕ್ಷದೊಳಗಿದ್ದುಕೊಂಡು ಅಲ್ಲಿ ಸ್ಥಳೀಯ ಶಾಸಕರ ಜೊತೆಗೆ ಕೆಲಸ ಮಾಡಿದರು. ಕುಂದಗೋಳದವರು ಹೋದರು ಪಾಪ, ಯಾಕಂದ್ರೆ ಅವರು ಅವ್ರ ಕ್ಷೇತ್ರ ಸ್ವಕ್ಷೇತ್ರ ಹೋದರು. ಪಠಾಣ ನಾನು ಇದೇ ಕ್ಷೇತ್ರದವ್ರಲ್ಲ, ನಾವಿಲ್ಲೇ ಇದ್ದುಕೊಂಡು ಪಾರ್ಟಿ ಕೆಲಸ ಮಾಡಿದ್ದೇವೆ.
ನಿಮ್ಮ ಪಕ್ಷವನ್ನು ಈಗಲೂ ಕೂಡ ಆಳ್ತಾ ಇರೋದು ಬಿಜೆಪಿ ಪಕ್ಷ ಪಕ್ಷದ ಪ್ರಬಲ ನಾಯಕರೇ.
ರಾಷ್ಟ್ರೀಯ ಪಕ್ಷಕ್ಕೆ ಜಿ ಹುಜೂರ್ ಅನ್ನುವಂಥ ಪ್ರಶ್ನೆ ಇಲ್ಲ. ಸ್ವಾತಂತ್ರ್ಯ ಪೂರ್ವದಲ್ಲಿ ಪಕ್ಷ ಇತ್ತಂಥದ್ದು. ನೂರ ಮೂವತ್ತೆಂಟು ವರ್ಷಗಳ ಕಾಲ ದೊಡ್ಡ ಪಕ್ಷ ಇದು, ಸಮುದ್ರ ಇದ್ದಂಗೆ.
ರಾಷ್ಟ್ರೀಯ ಪಕ್ಷಕ್ಕಿಲ್ಲ, ಬಟ್ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿ ಜಿ ಹುಜೂರ್ ಪದ್ಧತಿಯನ್ನು ಜೀವಂತವಾಗಿದೆ.
ಜಿ ಹುಜೂರ್ ಜಿ ಹುಜೂರ್ ಅನ್ನುವಂಥ ಇಲ್ಲ, ಈ ಹಿಂದೆ ಇರ್ಬೋದಿತ್ತು. ಈ ಹಿಂದೆ ನಾ ಹೇಳ್ದಂಗೆ ಎರಡು ಸಾವಿರದ ಹದಿನೆಂಟರ ಪೂರ್ವದೊಳಗೆ ಇರ್ಬೋದಿತ್ತು, ಈಗಿಲ್ಲ, ಖಂಡಿತ ಇಲ್ಲ. ಅದನ್ನು ಅಲ್ಲಗಳೆತೇನೆ.
ನಿಗಮ ಮಂಡಳ ಅಧ್ಯಕ್ಷರಾದ್ರಿ, ನಿಮ್ಮ ಕನಸುಗಳು ಏನು? ಈ ಹುದ್ದೆನ ಯಾವ ಥರ ನೀವು ನಿಭಾಯಿಸ್ತೀರಿ?
ಬಹಳ ಸಂತೋಷದ ವಿಷಯವನ್ನು, ಪ್ರಶ್ನೆಯನ್ನು ತಾವು ಕೇಳಿದ್ದೀರಿ. ಇದು ದೊಡ್ಡ ಹುದ್ದೆ, ಜವಾಬ್ದಾರಿಯುತ ಸ್ಥಾನ. ತೆಲಂಗಾಣ ಇರ್ಬೋದು, ತಮಿಳುನಾಡು ಇರ್ಬೋದು, ಆಂಧ್ರ ಇರ್ಬೋದು, ಗೋವಾ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಕೇರಳ ಇರ್ಬೋದು, ಗಡಿ ಭಾಗಗಳಲ್ಲಿ ಸಾಕಷ್ಟು ಸಮಸ್ಯೆಗಳು ಅದಾವೆ. ಆ ಸಮಸ್ಯೆಗಳನ್ನು ಎಲ್ಲೋ ಒಂದು ಕಡೆ ಕರ್ನಾಟಕ ರಾಜ್ಯದಿಂದ ಸುಮಾರು ಎರಡು ಸಾವಿರ ಹತ್ತರಲ್ಲೇ ಈ ಗಡಿನಾಡು ಪ್ರದೇಶ ಅಭಿವೃದ್ಧಿ ಕಾರ್ಯ ನಡೆದಿದೆ. ಹತ್ತು ಹಲವಾರು ಮಹನೀಯರು ಇಲ್ಲೇ ಅಧ್ಯಕ್ಷರಾಗಿ ಹೋಗಿದ್ದಾರೆ, ಪ್ರಭಾವಿ ನಾಯಕರು. ನಿಮಗೆ ಉದಾಹರಣೆ ಹೇಳಬೇಕು ಅಂತ ಹೇಳಿದರೆ, ಸನ್ಮಾನ್ಯ ಈಗಿನ ಉಪಮಂತ್ರಿ ಉಪಮುಖ್ಯಮಂತ್ರಿಗಳು ಹಾಗೂ ರಾಜ್ಯದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಆ ಕುರ್ಚಿಯ ಮೇಲೆ ಕೂತಿದ್ದಾರೆ. ನನಗೆ ಭಾಳ ಸಂತೋಷ ಆಗ್ತದೆ. ಹತ್ತು ಹಲವಾರು ಹಿರಿಯರು ಕೂತಾರೆ. ಅಲ್ಲಿಯ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಯೋಗ್ಯ ನಾಯಕರು ಯಾರು, ಯೋಗ್ಯ ಕಾರ್ಯಕರ್ತರ ಯಾರು ಅಂತೇಳಿ ನನ್ನನ್ನು ಗುರುತಿಸಿದ್ದಾರೆ. ಹತ್ತು ನನಗೆ ಮೊನ್ನೆ ನಾನು ಪ್ರಾಧಿಕಾರದ ಅಧ್ಯಕ್ಷನಾದಾಗ ನನಗೆಲ್ಲರೂ ಒಂದು ವಿಶೇಷವಾದಂಥ ಕೊಡುಗೆಯನ್ನು ಕೊಟ್ಟರು. ಏನು ಅಂತ ಹೇಳಿದರೆ, ಅಲ್ಲಿ ಸಮಸ್ಯೆಗಳು ಅದವು, ನೀನು ಅಡ್ಡಾಡ್ತಿದ್ದೀ ಅಂತ ಹೇಳಿ ನಿನಗೆಲ್ಲ ರೀತಿಯ ಸಹಾಯ ಸಹಕಾರ ಸವಲತ್ತನ್ನು ಕೊಡ್ತೇವೆ, ನೀವು ಅಡ್ಡಾಡಿ ಅದನ್ನು ನಿಭಾಯಿಸಬೇಕು, ಅಲ್ಲಿ ಜನರ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕು ಅನ್ನೋಂಥ ಮಾತನ್ನು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲ ನಾಯಕರು ನನಗೆ ಬಂದು ಇದ್ದರು. ಮತ್ತು ನಾನು ಅವ್ರನ್ನ ಭೇಟಿಯಾದಾಗ ಹೇಳಿದರು. ಅದಕ್ಕೆ ನಾನು ಭಾಳ ಸಂತೋಷದಿಂದ ಈ ಎಲ್ಲ ಪ್ರದೇಶಗಳಿಗೆ ಸ್ವತಃ ಹೋಗಿ ನನ್ನೆಲ್ಲ ಸಿಬ್ಬಂದಿಯನ್ನು ಮತ್ತು ನಮ್ಮ ಈಗಾಗಲೇ ಡೈರೆಕ್ಟರ್ ಮಾಡಿದ್ರು ಅವ್ರನ್ನೆಲ್ಲರನ್ನು ಕರ್ಕೊಂಡೋಗಿ ನ್ಯಾಯಯುತವಾಗಿ ಸ್ಥಳೀಯರಿಗೆ ಏನು ತೊಂದರೆ ಆಗಿದೆ, ವಿಶೇಷವಾಗಿ ನಾನು ಮೊನ್ನೆ ನಿಮಗೆ ಹೇಳಿದೆ, ಕಾಸರಗೋಡಿಗೆ ಹೋಗಿದ್ದೆ. ಕಾಸರಗೋಡಿನಲ್ಲಿ ಒಂದು ಮುಸ್ಲಿಂ ಸಮುದಾಯ, ಅಲ್ಪಸಂಖ್ಯಾತರ ಸಮುದಾಯ ಮ್ಯಾನೇಜ್ಮೆಂಟ್ ನಡೆಸ್ತಕ್ಕಂಥ ಒಂದು ಕನ್ನಡ ಶಾಲೆಗೆ ಹೋಗಿದ್ದೆ. ಕನ್ನಡ ಮಾಧ್ಯಮ ಶಾಲೆಗೆ ಹೋದಾಗ ಅಲ್ಲಿಯ ಪರಿಸ್ಥಿತಿಯನ್ನು ನೋಡಿದಾಗ, ಅವ್ರು ಹೇಳೋದನ್ನು ನೋಡಿದರೆ ನಿಜವಾಗಲೂ ಇಲ್ಲಿ ತೊಂದರೆ ಅದ, ಏನಾದರೂ ನಮ್ಮ ಸಹಾಯ, ನಮ್ಮ ಕೊಡುಗೆ, ನಮ್ಮ ಸರ್ಕಾರದ ಅನುದಾನ ಅಲ್ಲಿ ಸರಿಯಾದಂಥವ್ರಿಗೆ ಮುಟ್ಟಬೇಕು ಅಂತ ಒಂದು ವಿಚಾರವನ್ನು ಇಟ್ಟುಕೊಂಡಿದ್ದೇನೆ. ನಾನು ತಿರುಗ್ತೇನೆ, ಅದ್ರಾಗೇನಿಲ್ಲ, ನಾನು ರೂಢಾದ ತಿರುಗುವಂಥದ್ದು. ತಿರುಗಿ ಸರ್ಕಾರದಿಂದ ಸಿಗ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ನಾನು ಅವ್ರಿಗೆ ಕೊಡುವ ವ್ಯವಸ್ಥೆಯನ್ನು ನಾನು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡ್ತೇನೆ.
ಸೋಮಣ್ಣ ಅವರು ತುಂಬ ಭಾವನಾತ್ಮಕ ವ್ಯಕ್ತಿ. ಈ ಭಾವನಾತ್ಮಕ ವ್ಯಕ್ತಿಗೆ ರಾಜನಾಗಲು ಕರ್ಣ ಮತ್ತು ಅಭಿಮನ್ಯು ಆಗ್ತಾ ಇದ್ದಾರೆ. ಪದೇ ಪದೇ ಯಾಕೆ ನಿಮಗೆ ಹಿಂಗಾಗ್ತಾ ಇದೆ ಮದ ಮಧ್ಯೆ?
ನೋಡ್ರಿ, ನಾನೊಬ್ಬನೇ ಅಲ್ಲ, ಯಾರು ತತ್ವ ಸಿದ್ಧಾಂತದ ಅಡಿಯಲ್ಲಿ ಮಾನವೀಯತೆಯನ್ನು ಇಟ್ಟುಕೊಂಡು ರಾಜಕಾರಣ ಮಾಡ್ತಾರ ಅವ್ರಿಗಿದು ಇರದೆ. ನನಗಾದರೂ ಇರದೆ, ನನ್ನ ಕೆಳಗಿನವ್ರಿಗಾದರೂ ಇರದೆ, ನನ್ನ ಮ್ಯಾಲಿಗಿನವ್ರಿಗಾದರೂ ಇರದೆ. ಆದರೆ ಅಲ್ಪ ತೃಪ್ತಿಗಾಗಿ ಯಾರು ರಾಜಕಾರಣ ಮಾಡಕ್ಕೆ ಬರ್ತಾರ, ಯಾರು ರಾಜಕೀಯವೇ ನನ್ನ ಫ್ಯಾಮಿಲಿ, ರಾಜಕೀಯವೇ ನನ್ನ ಜೀವನ ಅಲ್ಲ, ಮನೆತನವೇ ನನ್ನ ರಾಜಕಾರಣ ಅನ್ನೋರಿಗೆ ಇದು ಸಹಜ ಇರ್ತೈತಿ. ಆದರೆ ನನಗೆ ಹಂಗಿಲ್ಲ.
ಈಗ ಮೊನ್ನೆ ತಾನೇ ಜಾತಿ ಗಣಗಣತೆ ತುಂಬ ಒಂದು ಸುದ್ದಿಯಲ್ಲಿತ್ತು. ಹೆಗಡೆಯವರು ವರದಿಯನ್ನು ಕೂಡ ಸರ್ಕಾರಕ್ಕೆ ಸಲ್ಲಿಸ್ತಾರೆ. ಇದು ಜಾರಿಗೆ ಬರಬೇಕಾ? ನಿಮ್ಮ ನಿಲುವೇನು?
ಜಾತಿ ಗಣತಿಯ ಬಗ್ಗೆ ಹೆಗಡೆಯವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಅದನ್ನು ಅರ್ಪಿಸಿದ್ದಾರೆ. ನಾನು ಅದರ ಬಗ್ಗೆ ಹೇಳುವಷ್ಟು ದೊಡ್ಡವನಲ್ಲ. ಕಾರಣ ಏನು ಅಂತ ಹೇಳಿದರೆ, ಅದರಲ್ಲಿ ಏನಿದೆ ಏನಿಲ್ಲ ಅಂತ ತಿಳ್ಕೊಂಡವನು ನಾನಲ್ಲ. ಆದರೆ ಒಂದನ್ನು ಮಾತನ್ನು ಹೇಳ್ತೇನೆ, ಈಗಿನ ಸರ್ಕಾರದ ಮುಖ್ಯಮಂತ್ರಿಗಳು ಒಳ್ಳೆಯ ನಿರ್ಣಯವನ್ನು ತೆಗೆದುಕೊಳ್ತಾರೆ, ಅದರ ಬಗ್ಗೆ ನಮಗೆ ವಿಶ್ವಾಸ ಇದೆ.
ಈ ಕ್ಷೇತ್ರದ ಏನು ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಪಾತ್ರ ಏನಿರುತ್ತೆ?
ಅಂದರೆ ನನಗೆ ನಮಗೆ ಈ ಕ್ಷೇತ್ರ ಅಂದರೆ ಧಾರವಾಡನೋ ಹಾವೇರಿನೋ ಅಂತ ನನಗೊಂದು ಸ್ವಲ್ಪ ಹೇಳಬೇಕು.
ಪಕ್ಷವನ್ನು ಯಾವ ಥರ ಸಂಘಟನೆ ಮಾಡ್ತೀರಿ? ಇಲ್ಲ ಇಲ್ಲ, ಶಿಗ್ಗಾಂವ್ ಸವಣೂರು ಕ್ಷೇತ್ರದ
ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರ ಧಾರವಾಡಕ್ಕೆ ಬರ್ತೈತಿ. ಇನ್ನೂ ಅಭ್ಯರ್ಥಿ ಯಾರು ಅಂತೇಳಿ ಅನೌನ್ಸ್ ಮಾಡಿದ್ದಾರೆ, ಇನ್ನೂ ಇಲ್ಲ.
ಇನ್ನೂ ಇಲ್ಲ
ಯಾರು ಅಭ್ಯರ್ಥಿ ಆಗ್ತಾರ ಅವರಿಗೆ ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷದ ಅತಿ ಹೆಚ್ಚು ಓಟುಗಳನ್ನು ಈ ವಿಧಾನಸಭಾ ಕ್ಷೇತ್ರದಲ್ಲಿ ತಳಮಟ್ಟದಿಂದ ಪಕ್ಷ ಸಂಘಟನೆ ಆಗ್ತಾ ಇದೆ. ಹತ್ತು ಹಲವಾರು ಯೋಜನೆಗಳನ್ನು ತಂದಿದ್ದಾರೆ. ನುಡಿದಂತೆ ನಡೆದ ಸರ್ಕಾರ ಕಾಂಗ್ರೆಸ್ಸು. ಸರ್ಕಾರದ ಯೋಜನೆಗಳನ್ನು ಕಂಡು ಸರ್ಕಾರದ ಯೋಜನೆಗಳನ್ನು ಕಂಡು ಕಾಂಗ್ರೆಸ್ ಪಾರ್ಟಿಗೆ ನಿಶ್ಚಿತವಾಗಿ ಬಹುಮತದಿಂದ ಆರಿಸ್ತಿರ್ತಾರೆ. ಯಾರೇ ಅಭ್ಯರ್ಥಿಯಾಗಲಿ ಆರಿಸ್ತಿರ್ತಾರೆ.
ಅಲ್ಲ, ಮೊನ್ನೆ ತಾನೇ ಮತ್ತೊಂದು ನಿಮ್ಮ ಸುತ್ತಲೇ ಆರೋಪಗಳು ಕೇಳಿ ಬರ್ತಾ ಇತ್ತು. ಏನು ಬಂಕಾಪುರ ಅಲ್ಲಿ ಕೋಮುದ್ವೇಷದ ವಾತಾವರಣ ಸೃಷ್ಟಿ ಮಾಡಿದವರು ಸೋಮಣ್ಣ ಬೇವಿನ ಮರದವರು.
ಕೋಮು ವಾತಾವರಣವನ್ನು ಕೆಡಿಸ್ಲಿಕ್ಕೆ ಸೃಷ್ಟಿ ಮಾಡಿಲ್ಲ. ಅವತ್ತಿನ ಸಂದರ್ಭಕ್ಕೆ ಇನ್ನೂ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಅದು ಮುಸಲ್ಮಾನರಿಗೆ ಗೊತ್ತಿಲ್ಲ, ಹಿಂದೂಗಳಿಗೆ ಕೆಲವೇ ಕೆಲವು ಜನಕ್ಕೆ ಗೊತ್ತೈತಿ, ಮುಸಲ್ಮಾನರಿಗೆ ಗೊತ್ತೇ ಇಲ್ಲ, ಅಲ್ಪಸಂಖ್ಯಾತರಿಗೆ ಗೊತ್ತೇ ಇಲ್ಲ. ಅವತ್ತಿನ ಸಂದರ್ಭದಲ್ಲಿ ಗಣಪತಿಯನ್ನು ಇಡುವಾಗ ಅವತ್ತ ಎಡಗಡೆಗೆ ಹೋಗ್ತಕ್ಕಂಥ ರಸ್ತೆ ಯಾವುದು, ಹಾನಗಲ್ ಟು ಸವಣೂರು ಅಥವಾ ಶಿಗ್ಗಾಂವ್ ಹೋಗ್ತಕ್ಕಂಥ ರಸ್ತೆ ಡೊಂಕ ಪಂಕ ಇತ್ತು, ಗುದ್ದು ತಗ್ಗು ಇದ್ವು. ಅಲ್ಲಿ ಗಣಪತಿಯನ್ನು ಟ್ರ್ಯಾಕ್ಟರ್ನಲ್ಲಿ ತೆಗೆದುಕೊಂಡು ಹೋದ್ರೆ ಯಾವುದೇ ಪರಿಸ್ಥಿತಿಯಲ್ಲಿ ಗಣಪತಿ ಹಿಂದೂ ಧರ್ಮದ ಪ್ರಕಾರ ಮುಕ್ಕಾದಂಥ ದೇವರನ್ನ ಮುಂದೆ ಊರಿಗೆ ಕೇಡಾಗ್ತೈತಿ ಅನ್ನೋಂಥ ಒಂದು ನಾಣ್ಣುಡಿ ಇರ್ತೈತಿ. ಯಾವುದೇ ಧರ್ಮ ಇರಲಿ ನಾಣ್ಣುಡಿ ಇರ್ತೈತಿ. ಅಲ್ಲಿ ಹೋದಾಗ ಏನಾದರೂ ಅನಾಹುತ ಸಂಭವಿಸಿದ್ರೆ ಇಡೀ ಬಂಕಾಪುರ ಮತ್ತು ಇಡೀ ನಾಡಿಗೆ ತೊಂದರೆ ಆಗಬಾರ್ದು ಅಂತೇಳಿ ನಾವು ಅವತ್ತ ಇಲ್ಲಿ ಮಾರ್ಕೆಟ್ನಾಗ ಆಸೆ ಹೋಗಿ ಗಣಪನ ಕಳಿಸ್ಬೇಕು ಅನ್ನೋಂಥದ್ದು. ಇವತ್ತಿಗೂ ಸತಿಗೆ ಹಿಂದೂ ಮುಸಲ್ಮಾನ್ ಬಾಂಧವರು ಗಣಪನಿಡುವಾಗ ಶಾಂತಿ ಸಭೆಯನ್ನು ಪೊಲೀಸ್ ಸ್ಟೇಷನ್ನಲ್ಲಿ ಕರೆದಾಗ ನನ್ನನ್ನು ಕರೆದ್ರೆ ಅದಕ್ಕೆ ಸಮಂಜಸವಾದಂಥ ಉತ್ತರವನ್ನು ನಾನು ಕೊಡ್ತೇನೆ. ಅದನ್ನು ಸುಮ್ಮನೆ ರಾಜಕಾರಣಿಗಳು ಬೆಳೆಸಿಕೊಂಡ್ರು, ಹಿಂದೂ ಮುಸಲ್ಮಾನ್ ಹಿಂದೂ ಮುಸಲ್ಮಾನ್ ಹಿಂದೂ ಮುಸಲ್ಮಾನ್. ಕೋಮು ಗಲಭೆ ಇಲ್ಲಾಗೈತಿ, ಯಾರ ಮೇಲೆ ಆಗೈತಿ? ಅವತ್ತಾಗಿದ್ದ ಪ್ರಕರಣ ಏನು? ಗಣಪತಿಯನ್ನು ಶಾಂತಿಯುತವಾಗಿ ಕಳಿಸ್ಬೇಕಂತ ಹಿಂದೂ ಮತ್ತು ಮುಸಲ್ಮಾನ್ ಬಾಂಧವರಾಯಿತು. ಆ ಪ್ರಕಾರ ಆಗಿದೆ. ಅದರೊಳಗೆ ಏನು ಫರಕೇನಿಲ್ಲ. ಸುಮ್ಮನೆ ಅದನ್ನು ಹಬ್ಬಿಸ್ತಾರೆ ರಾಜಕಾರಣ ಮಾಡೋರು, ಹೋತ್ ಮಠ ಮತ ತಗೊಳ್ಳೋರು. ಇದರೊಳಗೇನು ನನಗೇನು ಅನ್ನಿಸ್ತಾ ಇಲ್ಲ. ಇವತ್ತಿಗೇನು ನಾವು ಹೋಗ್ತಾ ಇದ್ದೀವಿ. ನಾನು ಮತ್ತೆ ಕಾಂಗ್ರೆಸ್ ಪಾರ್ಟಿಯಲ್ಲಿ ಅದಕ್ಕಿಂತ ಪೂರ್ವದಾಗ ನಾನು ಮಸೀದಿ ಮಂದಿರಕ್ಕೆ ಹೋಗಿಲ್ವಾ? ಹೋಗಿ ನಮಸ್ಕಾರ ಮಾಡಿಲ್ಲ? ಆ ಅಲ್ಲ ಬೇರೆ, ಹನುಮಂತ ಬೇರೇನು? ಅಲ್ಲ ಬೇರೆ, ರಾಮ ಬೇರೆ ಏನು? ನೀವು ಮನುಷ್ಯರು, ನಾನು ಮನುಷ್ಯರ. ಮಾನವೀಯತೆ ಮನುಷ್ಯತ್ವ ಯಾರ ಕಡೆ ಇರ್ತೈತೆ ಅವರೆಲ್ಲರೂ ಮನುಷ್ಯರ. ನಿಮ್ಮ ನಿಮ್ಮ ದೇಹದಲ್ಲಿ ಎರೆದು ಕೆಂಪು ರಕ್ತ, ನನ್ನ ದೇಹದಲ್ಲಿ ಎರೆದು ಕೆಂಪು ರಕ್ತ. ಹಿಂದೂ ಮುಸಲ್ಮಾನರು ಬಾ ಬೇರೆ ಬೇರೆ ಇದು ಹಸಿರು ರಕ್ತ ಐತೇನು, ನೀಲಿ ರಕ್ತ ಐತೇನು, ಬಿಳಿ ರಕ್ತ ಐತೇನು? ಯಾವುದಿಲ್ಲ. ಕೆಂಪು ರಕ್ತನ ಮನುಷ್ಯರ ನಾವೆಲ್ಲರೂ. ಯಾಕದನ್ನು ಮಾಡ್ಕೋತಾರೆ? ಇವತ್ತಿಗೆ ಬರ್ರಿ, ಬಂಕಾಪುರದೊಳಗೆಲ್ಲ ಅಡ್ಡಾಡ್ತಾನೆ, ಸವಣೂರಿಗೆ ಹೋಗ್ತಾನೆ, ಕಾರಡಿಗೆಗೆ ಹೋಗ್ತಾನೆ, ಹುಲಗೂರಿಗೆ ಹೋಗ್ತಾನೆ. ಎಲ್ಲ ಮುಸಲ್ಮಾನರು ಅಪ್ಕೊಂತಾರೆ, ನನಗೆ ಸಂತೋಷವನ್ನು ವ್ಯಕ್ತಪಡಿಸ್ತಾರೆ. ಎಲ್ಲಿ ಸುಮ್ಮನೆ ಯಾರೋ ಒಬ್ಬರು ಕಿಡಿಗೇಡಿಗಳು ತಾವು ಯಾರ್ದೋ ಕಪಿ ಮುಷ್ಟಿಗಳು ಇದ್ಕೊಂಡು ಇದನ್ನು ಹಬ್ಬಿಸಿ ಬೇರೆಯವ್ರಿಗೆ ಮತ ಹಾಕ್ಸ್ಲಿಕ್ಕೆ ಪ್ರಯತ್ನವನ್ನು ಅಂಥವ್ರು ದೂರಿಟ್ಟವಿ. ಈಗ ನಾವು ನಮ್ಮ ಪಾರ್ಟಿನೂ ದೂರಿಟ್ಟತಿ, ನಮ್ಮ ನಾಯಕರು ದೂರಿಟ್ಟಾರೆ. ಆ ಪ್ರಶ್ನೆ ಉದ್ಭವಿಸೋದಿಲ್ಲ. ತಾವೇ ಹೇಳ್ದಂಗೆ ನಾವು ನಾಯ ನಾ ಯಾಸಿರ್ ಖಾನ್ ಪಠಾಣವರು ನಾವು ಕೂಡ ಈ ಪಕ್ಷ ಕಟ್ಟಾಕತ್ತೇವೆ, ಕಾರ್ಯಕರ್ತರ ಜೊತೆಗೂಡೇವಿ, ಅಧ್ಯಕ್ಷರನ್ನು ಮಾಡೇವಿ, ಪದಾಧಿಕಾರಿಗಳನ್ನು ಮಾಡೇವಿ, ಗ್ಯಾರಂಟಿ ಯೋಜನೆ ಸಮಿತಿಯ ಅಧ್ಯಕ್ಷರು ಪದಾಧಿಕಾರಿಗಳನ್ನು ಮಾಡೇವಿ. ಎರಡು ತಾಲೂಕಿನೊಳಗೆ ಜಿಲ್ಲೆಗೆ ಕಳಿಸೇವಿ, ರಾಜ್ಯಕ್ಕೆ ಕಳಿಸೇವಿ. ಎಲ್ಲ ನಾಯಕರು ನಮಗೆ ಫೋನ್ ಮಾಡಿ ಇಲ್ಲಿ ಬರ್ರಿ ಅಲ್ಲಿ ಬರ್ರಿ ಅಂತಾರೆ.
ನೂರು ಬಾರಿ ನೀವು ಶಪಥ ಮಾಡಿದ್ರಿ, ಬೊಮ್ಮಾಯಿಯವ್ರು ನಾನು ಸೋಲಿಸೇ ಸೋಲಿಸ್ತೇನೆ. ಆ ಒಂದು ಇದನ್ನು ಲೋಕಸಭಾ ಕ್ಷೇತ್ರದಲ್ಲಿ ನೀವು ಇದು ಮಾಡ್ತಾ ಇದ್ದೀರಾ?
ನೂರಕ್ಕೆ ನೂರು ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ. ನಮ್ಮ ಅಭ್ಯರ್ಥಿ ಗೆದ್ದ ಅಂದ್ರೆ ಯಾರು ಸೋಲ್ಬೇಕು ಅನ್ನೋದು ಸೋತ ಸೋಲ್ತಾರೆ, ಅದಕ್ಕೆ ಬಗ್ಗೆ ಏನು ಪ್ರಶ್ನೆನೇ ಇಲ್ಲಲ್ಲ.
ಯಾಕಂದ್ರೆ ಕಳೆದ ಚುನಾವಣೆಯಲ್ಲಿ ಕೂಡ ಇದೇ ಕ್ಷೇತ್ರದಿಂದ ಕೆಲವೊಂದಿಷ್ಟು ಶಬ್ದಗಳು ಹೊರಬಂದವು, ದಮ್ಮು, ತಾಕತ್ತು.
ಇಲ್ಲ, ದಮ್ಮು ತಾಕತ್ತು ಕೆಲಸದೊಳಗೆ ತೋರಿಸ್ಬೇಕು.
ದಮ್ಮು ತಾಕತ್ತು ಭಾಷಣಕ್ಕಲ್ಲ, ದಮ್ಮು ತಾಕತ್ತು ಕೆಲಸ. ಒಂದು ದುಂಡಿ ಎತ್ತಬೇಕು ಅಂತ ಹೇಳಿದ್ರೆ, ಒಂದೇನೋ ಚಕ್ಕಡಿ ಸಿಕ್ಕಂದತಿ ಅಂತ ಹೇಳಿದ್ರೆ ಅದನ್ನ ಹೇಳಿದ್ರೆ ದಮ್ಮು ತಾಕತ್ತು. ಬಾಯಿ ಮಾತಿನಿಂದ ತಾಕತ್ತಾಗೋದಿಲ್ಲ. ಹಾವೇರಿ ಜಿಲ್ಲೆಗೆ ಕೊಡುಗೆ ಏನು, ದಮ್ಮು ತಾಕತ್ತಂತ ಮಾತಾಡಿದವರು ಹಾವೇರಿ ಜಿಲ್ಲೆಗೆ ಕೊಡುಗೆ ಏನು? ನಾನು ನಿಮ್ಮನ್ನು ಈ ನಿಮ್ಮ ಮುಖಾಂತರ ಕೇಳ್ತಾ ಇದ್ದೇನೆ ಈಗಿನ ಅಭ್ಯರ್ಥಿಗೆ, ಹಾವೇರಿ ಜಿಲ್ಲೆಗೆ ಕೊಡುಗೆ ಏನು, ಶಿಗ್ಗಾಂವಿಗೆ ಕೊಡುಗೆ ಏನು? ಏನು ಕೊಡುಗೆ? ಎರಡು ರಸ್ತೆ ಮಾಡಿದರೆ, ಎರಡು ಗಟರ ಮಾಡಿದರೆ, ಎರಡು ಯಾವ ಬಿಲ್ಡಿಂಗ್ ಕಟ್ಟಿಸಿದ್ರೆ ಕೊಡುಗೆನ? ಶಾಶ್ವತವಾಗಿ ಮುಂದಿನ ಪೀಳಿಗೆ, ನಾ ಮೊದಲೇ ಹೇಳ್ದಂಗೆ ಮುಂದಿನ ಪೀಳಿಗೆ ಉಪಜೀವನಕ್ಕೆ ಬರ್ತಕ್ಕಂಥ ಹತ್ತು ಹಲವಾರು ಯೋಜನೆಗಳನ್ನು, ಅಭಿವೃದ್ಧಿ ಕೆಲಸಗಳನ್ನು, ಉದ್ಯೋಗಗಳನ್ನು ಕೊಟ್ಟರೆ ಮಾತ್ರ ಅದು ಶಾಶ್ವತ. ರಸ್ತೆ ಯಾವ ಸರ್ಕಾರ ಬಂದರೂ ಮಾಡ್ತೈತಿ, ಗಟರ ಯಾವ ಸರ್ ಇದು ಸರ್ಕಾರ ಬಂದರೂ ಮಾಡ್ತೈತಿ, ಒಪ್ಕೊಂತೀರಿ ನೀವು? ನೀರು ಯಾವ ಸರ್ಕಾರ ಬಂದರೂ ಮಾಡ್ತೈತಿ, ಲೈಟ್ ಯಾವ ಸರ್ಕಾರ ಬಂದರೂ ಮಾಡ್ತೈತಿ. ಇದನ್ನು ಮಾಡೋದ್ರ ಸಲುವಾಗಿ ಮುಖ್ಯಮಂತ್ರಿ ಆಗಿದ್ದಲ್ಲ, ಏನಾದರೂ ದೊಡ್ಡ ಕೊಡುಗೆಯನ್ನು ಕೊಡ್ತಾರಂತ ಅಪೇಕ್ಷೆ ಇದ್ದಂತೆ ಹೋಗ್ರಿ ಕ್ಷೇತ್ರದಾಗ ಹೋಗ್ರಿ, ಏನೈತಿ ಕೊಡುಗೆ ಅಂತಾರೆ.
ಹಾಗಾದ್ರೆ ನಿಮ್ಮ ಪ್ರಕಾರ ಈ ಕ್ಷೇತ್ರದಲ್ಲಿ ಉಪಚುನಾವಣೆ ನಡೆಯುವುದಿಲ್ಲ ಅಂತೀರಿ?
ನನ್ನ ಪ್ರಕಾರ ಈ ಒಂದು ಕ್ಷೇತ್ರದಲ್ಲಿ ಉಪಚುನಾವಣೆ ನಡೆಯುವುದಿಲ್ಲ, ನಡೆಯುವುದಿಲ್ಲ. ಯಾಕ ಅಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆದ್ದಾಗ ಭಾರತೀಯ ಜನತಾ ಪಾರ್ಟಿ ಶಾಸಕರು ಎಂ ಪಿ ಆಗಕ್ಕೆ ಹೋಗ್ಯಾರ, ಒಪ್ಕೊಂತೀರಿ?
ಇದು ಸೋಮಣ್ಣವ್ರ ಗ್ಯಾರಂಟಿನಾ ಇದು?
ಅದಂಗೆ ಚುನಾವಣೆ ನಡೀತೈತಿ?
ಅಲ್ಲ, ಇದು ಸೋಮಣ್ಣವ್ರ ಗ್ಯಾರಂಟಿನಾ?
ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ, ಪಕ್ಷದ ಗ್ಯಾರಂಟಿ, ನನ್ನ ಗ್ಯಾರಂಟಿ.
ಕೊನೆಯದಾಗಿ ನಿಮ್ಮ ಕ್ಷೇತ್ರದ ನಿಮ್ಮ ಕಾರ್ಯಕರ್ತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾನು ಈಗ ಹೇಳೋದಿಷ್ಟೇ, ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಹತ್ತು ಹಲವಾರು ಯೋಜನೆಗಳನ್ನು ತಂದಿದೆ. ನನ್ನೆಲ್ಲ ಕಾರ್ಯಕರ್ತರಿಗೆ ಮತ್ತು ಪ್ರಮುಖರಿಗೆ ವಿನಂತಿ ಮಾಡಿಕೊಳ್ಳೋದೇನು ಅಂದ್ರೆ, ಸರ್ಕಾರ ಏನು ಯೋಜನೆಯನ್ನು ಜಾರಿ ತಂದೈತೆ ಆ ಎಲ್ಲ ಯೋಜನೆಗಳನ್ನು ತಳಮಟ್ಟದ ಕಾರ್ಯಕರ್ತರಿಗೆ, ಪ್ರಮುಖರಿಗೆ, ಕುಟುಂಬಸ್ಥರಿಗೆ ಮುಟ್ಟಿಸೋದೇ ನಮ್ಮ ಉದ್ದೇಶ. ಅದನ್ನು ಮುಟ್ಟಿಸಿದಾಗ ನಾವು ಚುನಾವಣೆಯ ಸಂದರ್ಭದಲ್ಲಿ ಒಂದು ಜವಾಬ್ದಾರಿಯುತ ಸರ್ಕಾರ ಏನು ಮಾತು ಕೊಟ್ಟುತ್ತೋ ಅದ್ರ ಪ್ರಕಾರ ನಾವು ನಡೆದೇವಿ ಅಂತ ಹೇಳಿ ಆ ಜನರಿಗೆ ಅನಿಸ್ಬೇಕು. ಮತ ಹಾಕಿದಂಥ ಜನರಿಗೆ ಅನಿಸಿದಾಗ ಅದು ನಮಗೆ ಸಾಧನೆ ಅಂತ ತಿಳ್ಕೊತೀವಿ.
ತುಂಬ ಧನ್ಯವಾದಗಳು ಸರ್, ಇಷ್ಟೊತ್ತು ನಮ್ಮ ಜೊತೆ ಮಾತಾಡೋದಕ್ಕೆ. ಎಸ್ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ಈ ಥರದ ವಿಶೇಷ ವಿಡಿಯೋಗಳಿಗಾಗಿ ನೋಡ್ತಾ ಇರಿ VarthaBharati ಡಿಜಿಟಲ್ ಚಾನಲ್. ನಮಸ್ಕಾರ.